Welcome to Anju Sathish Vlogs.
Welcome to my YouTube channel. ನಾನು ನಿಮ್ಮ ಅಂಜು ಸತೀಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೇ, ಇವತ್ತು ಗುರುವಾರ, ಸೊ 6ನೇ ತಾರೀಕು, ಇವತ್ತು ರಾಯರ್ ಹುಟ್ಟಿದ ದಿನನೂ ಕೂಡ. ಹಾಗೆ ಇನ್ನೊಂದು ವಿಷಯ ಏನಂದರೆ ನನ್ನ ಬರ್ಡೇನೂ ಕೂಡ. ನಾನೇನು ಬರ್ತ್ಡೇ ಏನೇನು ಸೆಲೆಬ್ರೇಷನ್ ಏನು ಮಾಡ್ಕೊಳ್ಳಲ್ಲ. ಸೊ ರಾಯರ್ ಹುಟ್ಟಿದ ದಿನ, ನಾನು ಹುಟ್ಟಿದ್ದೀನಿ ಅನ್ನೋದು ತುಂಬ ಖುಷಿ ಆಯಿತು. ಹಾಗೆ ರಾಯರ ಪೂಜೆ ಮಾಡ್ಬಿಟ್ಟು ಬರೋಣ ಬನ್ನಿ. ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ, ಜಸ್ಟ್ ಒಂದು ದೀಪ ಹಚ್ಚೋದೊಂದಿದೆ. ಬನ್ನಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ಬ್ಯಾಡ್ ನ್ಯೂಸ್ ಏನು ಅಂತ ಅಂದರೆ, ನಮ್ಮಣ್ಣ ನಮ್ಮ ಬಿಟ್ಟು ಹೋಗಿದ್ದ ದಿನನೂ ಕೂಡ. ಇವತ್ತಕ್ಕೆ 8 ವರ್ಷ ಆಯಿತು ಅವ್ನು ನಮ್ಮನ್ನ ಬಿಟ್ಟೋಗಿ. ಬಟ್ ಅವ್ನು ನಮ್ಮ ಜೊತೆಲೇ ಇದ್ದಾನೆ ಅಂತ ನಮ್ಗನ್ಸುತ್ತೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇವತ್ತು ನಾನು ಪೂಜೆ ಮಾಡ್ತಾ ಇದ್ದಾಗ ಬೆಳಿಗ್ಗೆನೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ, ಅಣ್ಣನ ಫೋಟೋ ಎಲ್ಲ ಇಡ್ತಾ ಇದ್ದೆ. ಸೊ ಇನ್ನು ಯಾವಾಗಲೂ ಅಷ್ಟೇ, ಈ ಥರ ಏನಾರು ಇತ್ತು ಅಂದಾಗ ನಮ್ಮಣ್ಣ ಕಾಗೆ ರೂಪದಲ್ಲಿ ಬರ್ತಾನೆ. ಬೆಳಿಗ್ಗೆನೇ ಬಂದು ಅವನು ಇಷ್ಟು ದಿನ ಅಂತ ಬರೋದಕ್ಕಾಗಿ ಹೋಗೋದು, ಊಟ ಹಾಕೋದು, ಹೋಗೋದು ಮಾಡ್ತಿದ್ರು. ಆದರೆ ಬೆಳಿಗ್ಗೆನೇ ಬಂದು ನಾವು ಅನ್ನ ಹಾಕೋ ತನಕನೂ ಅದು ಹೋಗಲಿಲ್ಲ, ಕೂಗ್ತಾನೆ ಇತ್ತು, ಕೂಗ್ತಾನೆ ಇತ್ತು. ನಾನು ಅಂದ್ಕೊಂಡೆ ಆವಾಗ, ಸೊ ರಾಯರ್ ಬಂದು, ಸಾರಿ, ನಮ್ಮ ಅಣ್ಣನೇ ಬಂದಿರೋದು ಅಂತ. ಸೊ ಅವನು ಕೂಡ ಬಂದು ನಮಗೆ ಆಶೀರ್ವಾದ ಮಾಡಿ ಹೋದ. ಬನ್ನಿ ಫ್ರೆಂಡ್ಸ್, ಇವತ್ತು ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಫೈನಲಿ ರಾಯರ್ ಪೂಜೆ ಕೂಡ ಆಯಿತು, ಗುರುವಾರನೂ ಮಾಡಾಯಿತು. ಸೊ ಬ್ಲೆಸ್ಸಿಂಗ್ ಮಾಡಿ ರಾಯರೇ. ನೋಡಿ ಫ್ರೆಂಡ್ಸ್, ನಮ್ಮ ರಾಯರ್ ಪೂಜೆನ. ಜೊತೆಗೆ ಇನ್ನೊಂದು ವಿಷಯ ಏನು ಅಂದರೆ,
ಹಾಗೆ ನಮ್ಮ ಅಣ್ಣನ ಫೋಟೋಕ್ಕೂ ಕೂಡ ಎಲ್ಲ ಸೀಟಿ ಹೂವೆಲ್ಲ ಮಡಿಸಿ ಪೂಜೆ ಕೂಡ ಆಯಿತು. ಫ್ರೆಂಡ್ಸ್, ನಿಜವಾಗ್ಲೂ ಅವನು ನಮ್ಮ ಜೊತೆಗೇ ಇದ್ದಾನೆ ಅಂತ ಅನಿಸುತ್ತೆ, ನಮ್ಮಿಂದ ದೂರ ಹೋಗಿಲ್ಲ ಅನಿಸುತ್ತೆ, ಯಾವಾಗಲೂ ನಮ್ಮ ನೆನಪಲ್ಲೇ ಇರ್ತಾನೆ. ಸೊ ಇದೆಲ್ಲ ಮುಗಿಸ್ಕೊಂಡು ಮಕ್ಕಳನ್ನ ಅಂಗನವಾಡಿ ಕರ್ಕೊಂಡು ಹೋಗ್ಬೇಕಿತ್ತು.
ಏನಪ್ಪ, ಏನಮ್ಮ?
ಎರಡು ಡಾಕ್ಟ್ರು ಬರ್ತಾರೆ, ಮಕ್ಕಳನ್ನ ಚೆಕಪ್ ಮಾಡಬೇಕು, ಕರ್ಕೊಂಡು ಬನ್ನಿ ಅಂತ ಕಾಲ್ ಮಾಡಿದರು ಅಂಗನವಾಡಿಯಿಂದ.
ಹಾಂ, ಅದು ಕುತ್ಕೋ ಕುತ್ಕೋ.
ಸೊ ಹಂಗಾಗಿ ಸತೀಶ್ ಬಂದು ಕರ್ಕೊಂಡು ಹೋದರು ಪಾಪು ಮತ್ತು ನನ್ನ. ನೋಡಿ, ನನ್ನ ಮಕ್ಕಳು ಹೋದ ತಕ್ಷಣ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಅಲ್ಲಿರೋಂಥ ಥಿಂಗ್ಸ್ ಎಲ್ಲ ತಗೊಂಡು, ಆಟ ಸಾಮಾನೆಲ್ಲ ತಗೊಂಡು ಆಟ ಆಡ್ತಾ ಇದ್ದಾನೆ ಬನ್ನಿ. ಇವನು ಇಲ್ಲಿ ಕೋಳಿ ಹತ್ರ ಏನೇನೋ ಟಾಯ್ಸ್ ಇದೆ, ಅದ್ರಲ್ಲಿ ಆಟ ಆಡ್ತಾ ಇದ್ದ.
ಇದ್ರಲ್ಲಿ ಕೂತ್ಕೋ, ಇದ್ರಲ್ಲಿ ಕೂತ್ಕೋಪಿ.
ಮಾಮೂಲಿ ಬಿಟ್ಬಿಟ್ಟು ಬರೋಣ ಅಂಗನವಾಡಿಲಿ ಅಂದರೆ ಇರಲ್ಲ ಫ್ರೆಂಡ್ಸ್. ನಾವು ಯಾರಾದರೂ ಹಿಂಗಿತ್ತು ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾನೆ. ಸೊ ಯಾವಾಗಲೂ ಅಲ್ಲೇ ಇರೋಕ್ಕಾಯ್ತದ ನಾವು, ಹಂಗಾಗಿ ಮನೇಲಿ ಒಂದು 2-3 ಮಂತ್ಸು ಪ್ಲೇ ಹೋಮ್ಗೆ ಹಾಕ್ಬೇಕಲ್ವ ಅಂತ ಹೇಳಿ ಮನೆಯಲ್ಲೇ ಇಟ್ಕೊಂಡಿದ್ದೀವಿ.
ಎಲ್ಲಾನು ಟ್ರೈ ಮಾಡ್ದವ ನಾನು.
ಹಿಂಗಿತ್ತು ಅಂದರೆ ನೋಡಿ, ನನ್ನ ಮಗ ಧನೀಶ್ ಎಷ್ಟು ಚೆಂದಾಗಿ ಎಲ್ಲನೂ ಅವ್ನಿಗೆ ಏನೇನು ಬೇಕೋ ಅದನ್ನು ತಗೊಂಡು ಆಟ ಆಡ್ಕೊಂಡು ಕೂತಿದ್ದ. ಖುಷಿ ಆಯಿತು ಅವರಿಬ್ಬರು ಆಟ ಆಡೋದು ನೋಡಿ. ನಮ್ಮ ತನಿ ನಾನು ಲಾಸ್ಟ್ ಟೈಮ್ ಪ್ಲೇ ಹೋಮ್ಗೆಲ್ಲ ಕಳಿಸ್ತಾ ಇದ್ದಾಗ ಹಠ ಮಾಡ್ತಿದ್ದ, ಅಳ್ತಿದ್ದ, ಊಟ ಸರಿಯಾಗಿ ತಿಂತಿರ್ಲಿಲ್ಲ ಅಂತ ನಾನು ಪ್ಲೇ ಹೋಮಿಗೆ ಕಳಿಸ್ಲಿಲ್ಲ, ಮನೇಲೇ ಇರಿಸ್ಕೊಂಡೆ. ಹಾಗೆ ಅವ್ನ ಕಾಲು ಕೂಡ ಹಾಗೆ ಏಟ್ ಮಾಡ್ಕೊಂಡ.
ಫ್ರೆಂಡ್ಸ್, ಈಗ ನಾನು ರಾಯರ ಮಠಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಹೋಗಲಿಲ್ಲ. ಸೊ ಬೆಳಗ್ಗೆ ಮನೇಲೆ ಪೂಜೆ ದರ್ಶನ ಎಲ್ಲ ಆಯಿತು. ಸೊ ಮಕ್ಕಳನ್ನ ಅಂಗನವಾಡಿ ಕರ್ಕೊಂಡು ಹೋಗಿ ಬಂದ್ವಿ. ಇವಾಗ ನಾನು ಮತ್ತು ನೀತು ಆ್ಯಂಡ್ ತನಿ. ಇನ್ನು ಬಿಸಿಲಿದೆ. ಸೊ ಈ ಟೈಮಲ್ಲಿ ಜನ ಕಡಿಮೆ ಇರ್ತಾರೆ, ಹಾಗಾಗಿ ಹೋಗೋಣ. ಸಂಜೆ ಆಯ್ತು ಆಯಿತು ಅಂದರೆ ಜನ ಜಾಸ್ತಿ ಆಗುತ್ತೆ ಮತ್ತು ಗಾಡಿಗಳು ಜಾಸ್ತಿ ಆಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಹೊರಡೋಣ.
ಸೊ ಇವತ್ತು ನಾನೇ ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ಈ ಸೈಡು ಜಾಸ್ತಿ ವೆಹಿಕಲ್ಸ್ ಏನು ಓಡಾಡಲ್ಲ ಅಂತ ತಗೊಂಡೋಗು ಅಂತ ಅಂದರು ಸತೀಶ್ ಅವರು. ಇಲ್ಲ ಅಂದರೆ ಕೊಡ್ತಾನೆ ಇರಲಿಲ್ಲ, ವೆಹಿಕಲ್ಸ್ಗಳು ಜಾಸ್ತಿ ಓಡಾಡ್ತವೆ, ನೀನು ಕರೆಕ್ಟಾಗಿ ಹೋದರು ಹಿಂದೆ ಕರೆಕ್ಟಾಗಿ ಬರ್ತಾರಾ ಅಂತೇಳಿ ಅವರೆಲ್ಲೂ ಗಾಡಿ ಕೊಡ್ತಿದ್ದಿಲ್ಲ. ಸೊ ನಾನು ತನಿ ಮತ್ತು ನೀತು ಮೂರು ಜನನೂ ಹೋದ್ವಿ. ತನಿ ಕರ್ಕೊಂಡು ಹೋಗೋ ಐಡಿಯಾ ಇರಲಿಲ್ಲ, ಮಕ್ಕಳನ್ನೆಲ್ಲ ಬಿಟ್ಟು ಇಬ್ಬರೇ ಹೋಗಿ ಬನ್ನಿ ಅಂದಿದ್ರು. ಬಟ್ ಅವನು ಎದ್ದಿದ್ನಲ್ಲ, ಏನಿಲ್ಲ ಕೂತ್ಕೊತಾನೆ. ಅವನಿಗೂ ಟ್ರಾವೆಲ್ ಅಂದರೆ ಎಲ್ಲಾರು ಹೊರಗಡೆ ಹೋಗೋದು, ಗಾಡೀಲಿ ಹೋಗೋದು, ಕಾರಲ್ಲಿ ಹೋಗೋದು ಅಂದರೆ ತುಂಬ ಇಷ್ಟಪಡ್ತಾನೆ. ಸೊ ಹಂಗಾಗಿ ಅವನು ಕೂಡ ಕರ್ಕೊಂಡು ಹೋದ್ವಿ. ಬನ್ನಿ ಫ್ರೆಂಡ್ಸ್, ಇವಾಗ ನೋಡೋಣ. ರಶ್ ಇದೆಯೋ ಏನೋ ಗೊತ್ತಿಲ್ಲ ದೇವಸ್ಥಾನ. ಹೊರ್ಗಡೆನೇ ಗಾಡಿ ಪಾರ್ಕ್ ಮಾಡಿಬಿಟ್ಟು ಇಲ್ಲ ಇಲ್ಲ ಸ್ಲಿಪ್ಪರ್ ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ರೆ ಯಾರೂ ಖಾಲಿ ಖಾಲಿ ಇದೆ ದೇವಸ್ಥಾನ, ಯಾರೂ ಇಲ್ಲವೇ ಇಲ್ಲ. ಸೊ ನಾನು ನಲ್ಲಿ ನೀರಲ್ಲಿ ಕೈ ಕಾಲು ತೊಳ್ಕೊಂಡು ದನಿಗೂ ತೊಳೆದ್ಬಿಟ್ಟು ದೇವಸ್ಥಾನದ ಒಳಗಡೆ ಬಂದ್ವಿ. ಪೂಜೆ ಎಲ್ಲ 2:30ಗೆ ಮುಗ್ದೋಗಿತ್ತು, ಹಾಗಾಗಿ ಯಾರೂ ಜನ ಇರಲಿಲ್ಲ ಫ್ರೆಂಡ್ಸ್. ಇನ್ನು 7:30ಗೆ ಪೂಜೆ ಇರೋದು. ನಾವು ಬಿಸಿಲು ಅಂತ ಹೇಳ್ಬಿಟ್ಟು ಬಂದಿರಲಿಲ್ಲ, ಇಷ್ಟು ಬೇಗ ಪೂಜೆ ಆಗುತ್ತೆ ಅಂದಿದ್ದೆ. ಮಂಗಳಾರತಿ ಟೈಮಿಗೆ ಬರ್ಬೋದಿತ್ತು, ಬಟ್ ಆದ್ರೂ ಆವಾಗ ಆ ಟೈಮಲ್ಲಿ ರಾಯರನ್ನ ಎಷ್ಟು ಚೆನ್ನಾಗಿ ನೋಡೋಕ್ಕಾಗ್ತಿತ್ತೋ ಏನೋ ಗೊತ್ತಿಲ್ಲ. ಎಷ್ಟೊತ್ತು ತುಂಬ ಹೊತ್ತು ಕೂತ್ಕೊಂಡು ನಮ್ಮ ಕಷ್ಟ ಸುಖ ಎಲ್ಲನೂ ರಾಯರ ಹತ್ರ ಹೇಳ್ಕೊಂಡು, ಯಾರಂದರೆ ಯಾರೂ ಇರಲಿಲ್ಲ. ನಾನು, ಪಾಪು, ತನೀತು ಮೂರೇ ಜನ ಇದ್ದಿದ್ದು. ಸೊ ಅದರಲ್ಲೂ ಡೋರ್ ಕ್ಲೋಸ್ ಮಾಡ್ಕೊಂಡು ಆರಾಮಾಗಿ ನಾವು ದೇವ್ರ ದರ್ಶನ ಮಾಡಬೇಕಿತ್ತು. ನಾನು ಫಸ್ಟ್ ಟೈಮ್ ಇಷ್ಟು ನೀಟಾಗಿ ರಾಯರನ್ನ ದರ್ಶನ ಮಾಡಿದ್ದು. ಲಾಸ್ಟ್ ಟೈಮು ಕೂಡ ನಾನು ಸರಿಯಾಗಿ ದರ್ಶನ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ಬೆಳಗ್ಗೆನೇ ಹೋಗಿದ್ವಿ, ಅವಾಗಿನ್ನೂ ರಾಯರ್ಗೆ ಅಲಂಕಾರ ಆಗಿರಲಿಲ್ಲ, ಬರೀ ಅಭಿಷೇಕ ಮಾತ್ರ ಆಗಿತ್ತು. ನೋಡಿ ನಮ್ಮ ರಾಯರು ಎಷ್ಟು ಚೆಂದ ಕಾಣ್ತಾ ಇದ್ದಾರೆ ಅಂತ. ಈ ಸಲ ಅಂತೂ ತುಂಬ ಇನ್ನೂ ನಂಗೆ ಅಲ್ಲಿಂದ ಬರೋಕ್ಕೆ ಮನ್ಸು ಬರ್ತಿರ್ಲಿಲ್ಲ. ನಮ್ಮ ತನಿ ರೋಡ್ಗೆ ಓಡೋಯ್ತಿದ್ದ, ಡೋರೆಲ್ಲ ಓಪನ್ ಮಾಡ್ಕೊಂಡು ಆ ಕಡೆ ಈ ಕಡೆ ಹೋಗ್ತಾ ಇದ್ದ ಅಂತ ಹೇಳಿ. ಸೊ ಬೇಗ ಬಂದ್ವಿ. ಇವತ್ತು ದಿನ ನನಗಂತೂ ತುಂಬ ಚೆಂದ ಅನ್ನಿಸ್ತು. ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Sathish vlogs. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.